ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಯಾವುದೇ ರೀತಿಯಾದಂತಹ ಪೆಂಡುಲಮ್ ವೀಡಿಯೋಸ್ ಮಾಡ್ತಾ ಇಲ್ಲ. ಸೊ ಟೈಟಲ್ ನೋಡುವಾಗಲೇ ನಿಮಗೆ ಗೊತ್ತಾಗಿರ್ಬೋದು ಅಲ್ವಾ, ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತೇಳಿ. ಸೊ ಈ ನನ್ನ ಜರ್ನಿ ಉಂಟಲ್ಲ, 2 ವರ್ಷದ ಹಿಂದೆ ಶುರುವಾಗಿದ್ದು. ಸೊ ಇವತ್ತಿಗೆ ಅದು ಕೊನೆಗೊಂಡಿದೆ ಅಂತಲೇ ಹೇಳ್ಬೋದು. ಸೊ ಎಲ್ಲದನ್ನು ನಾನು ಇವತ್ತಿಗೆ ಸ್ಟಾಪ್ ಮಾಡಿದ್ದೇನೆ. ಸೊ ಈ ನನ್ನ ಜರ್ನಿಯಲ್ಲಿ ನನಗೆ ಏನೆಲ್ಲ ತಿಳಿಯಿತು, ನನ್ನ ಜೀವನದಲ್ಲಿ ಏನೇನೆಲ್ಲ ಚೇಂಜಸ್ ಆಯಿತು, ಈ ಜರ್ನಿ ಹುಟ್ಟಿದ್ದು ಹೇಗೆ, ಎಂಡಾಗಿದ್ದು ಹೇಗೆ ಅನ್ನೋದನ್ನು. ಸೊ ಹುಟ್ಟಿದ್ದು ಎಂಡು ಇಲ್ಲಿ ಏನೂ ಇಲ್ಲ. ಸೊ ಇಲ್ಲಿಗೆ ನಾನೇ ಅದನ್ನು ಸ್ಟಾಪ್ ಮಾಡಿದ್ದೇನೆ, ಸಾಕು, ಇನ್ನೂ ಇದನ್ನು ಮುಂದೆ ಕೊಂಡೋಗೋದು ಬೇಡ ಅಂತೇಳಿ. ಸೊ ನಾನು ಶುರು ಮಾಡ್ತಿರೋದು, ಸೊ ಟೈಟಲ್ ನಿಮಗೆ ಗೊತ್ತಾಗಿರ್ಬೋದು, ಇಲ್ಲಿಂದ ನಾನು ಈಗ ಶುರು ಮಾಡ್ತಾ ಇದ್ದೇನೆ. ನನ್ನ ಒಳಗೂ ಶುರುವಾಗಿದ್ದು ಇದುವೇ. ಯಾರವರು, ಯಾರವರನ್ನು ಸೃಷ್ಟಿ ಮಾಡಿದ್ದು, ಎಲ್ಲಿದ್ದಾರೆ ಅನ್ನೋದರ ಮೂಲಕ ನನ್ನ ಜರ್ನಿ ಶುರುವಾಯಿತು. ಅದರ ಜೊತೆಗೆ ನಾನು ಯಾರು, ನಾನು ಯಾಕೆ ಇಲ್ಲಿಗೆ ಬಂದಿದ್ದೇನೆ ಅನ್ನೋದ್ರ ಮೂಲಕ ನನ್ನ ಜರ್ನಿ ಶುರುವಾಗಿ ಈಗ ನಾನು ಯಾರು, ಅವ್ರು ಯಾರು ಎಲ್ಲವನ್ನು ತಿಳಿದುಕೊಂಡು ಸೊ ನಿಮ್ಮ ಮುಂದೆ ಈ ವಿಡಿಯೋ ಮುಖಾಂತರ ನನ್ನ ಒಂದು ತಿಳುವಳಿಕೆ ಸೊ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಸೊ ಇದರಿಂದ ಯಾರಿಗೆಲ್ಲ ಯೂಸ್ ಆಗ್ತದೋ ಬಿಡ್ತದೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಒಳಗೆ ಇರುವಂತಹ ಅಲ್ಪ ಸ್ವಲ್ಪ ಜ್ಞಾನವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡುವ ಅಂತೇಳಿ ಸೊ ಅಂದ್ಕೊಂಡು ಈ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೇನೆ. ಸೊ ತುಂಬ ಜನರಿಗೆ ಡೌಟ್ ಇರ್ತದೆ ಅಲ್ವಾ, ದೇವರನ್ನು ಯಾರು ಕ್ರಿಯೇಟ್ ಮಾಡಿದ್ದು, ದೇವರಂದರೆ ಯಾರು, ದೇವರು ಎಲ್ಲಿದ್ದಾರೆ, ನಾನು ಯಾರು, ನಾನೇಕೆ ಇಲ್ಲಿಗೆ ಬಂದಿದ್ದೇನೆ ಅಂತೇಳಿ. ಆಲ್ಮೋಸ್ಟ್ ಈ ಜೀವನ ಏನು ಅಂಥೇಳಿ ಅರ್ಥ ಆದವರಿಗೆ ಮಾತ್ರ ಈ ಕ್ವಶನ್ಗಳು ಬರಲಿಕ್ಕೆ ಸಾಧ್ಯ. ಸೊ ಜೀವನ ಅಂದರೆ ಏನಂತಲೇ ಗೊತ್ತಿಲ್ಲ, ಏನೋ ಒಂದು ಬಂದಿದೆ ಅನುಭವಿಸಿ ಸೀದಾ ಹೋಗುವ ಅನ್ನೋರಿಗೆ ಈ ವಿಡಿಯೋ ಅರ್ಥ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂಥವರು ದಯವಿಟ್ಟು ನೋಡಲಿಕ್ಕೆ ಹೋಗಬೇಡಿ. ನಿಮ್ಮೊಳಗೆ ಏನಾದರೂ ನಿಮಗೆ ಕ್ವಶನ್ಗಳು ಹುಟ್ಕೊಂಡಿದೆ ಅಂತೇಳಿ ಹೇಳಿದರೆ, ನಾನು ಯಾಕೆ ಇಲ್ಲಿಗೆ ಬಂದಿದ್ದೇನೆ ಅನ್ನೋ ಒಂದು ಕ್ವಶನ್ ನಿಮ್ಮಲ್ಲಿ ಇದ್ದರೆ ಸರಾಗವಾಗಿ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನು ಮುಂದೆ ನನ್ನೊಳಗಿರುವಂತಹ ತಿಳುವಳಿಕೆಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಸೊ ನನಗೆ ಏನೆಲ್ಲ ತಿಳಿತಾ ಹೋಯಿತು ಈ ಒಂದು ದಾರಿಯ ಮುಖಾಂತರ, ನನಗೇನು ತಿಳಿಯಿತು, ಸೊ ಅದನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಸೊ ನಾನು ಈ ಚಾನಲ್ ಶುರು ಮಾಡಿದ್ದು ಒಂದು ಪೆಂಡುಲಮ್ ವೀಡಿಯೋಯಿಂದ. ಸೊ ಪೆಂಡುಲಮ್ ವೀಡಿಯೋಸ್ ಕೂಡ ನಿಮಗೆ ಬರ್ತಾ ಇರ್ತದೆ. ಸೊ ನಿಮ್ಮ ಜೀವನದಲ್ಲಿ ಇರುವಂತಹ ಕ್ವಶನ್ಗಳಿಗೆ, ಗೊಂದಲಗಳಿಗೆ ಸೊ ಅದರ ಮುಖಾಂತರ ನೀವು ಆನ್ಸರ್ ಪಡ್ಕೊಳ್ಬಹುದು. ಅದರ ಒಟ್ಟಿಗೆ ಇದನ್ನೊಂದು ತಿಳಿಸುವ ಅಂತೇಳಿ ನನ್ನ ಒಳಗಡೆಯಿಂದ ನನಗೆ ಅನಿಸಿತು. ಸೊ ಹಾಗಾಗಿ ನಿಮ್ಮ ಎದುರು ಈ ವಿಡಿಯೋ ಮುಖಾಂತರ ಈ ಜ್ಞಾನವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಸೊ ನಾನು ಯಾರು ಅನ್ನೋದ್ರ ಮೂಲಕ ಈ ವಿಡಿಯೋನ ನಾನು ಶುರು ಮಾಡ್ತೇನೆ. ಸೊ ಇಲ್ಲಿ ನಾನು ಯಾರೂ ಅಲ್ಲ, ನಾನು ಏನೂ ಇಲ್ಲ, ನಾನೊಂದು ಪ್ರಾಣಿ ಅಂತಲೂ ಹೇಳ್ಬೋದು, ಒಂದು ಹುಳು ಅಂತಲೂ ಹೇಳ್ಬೋದು, ನಮ್ಮ ಜ್ಞಾನಕ್ಕೆ ಬಿಟ್ಟದ್ದು. ಸೊ ಎಲ್ಲರೂ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ, ನಾನೊಬ್ಬ ಮನುಷ್ಯ, ಸೊ ಎರಡು ಕೈ ಎರಡು ಕಾಲು ಎಲ್ಲ ಇರುವಂತಹ ಒಬ್ಬ ಮನುಷ್ಯ ಅಂತೇಳಿ ಅಂದ್ಕೊಂಡಿದ್ದೇವೆ. ಬಟ್ ನಾವು ಕೂಡ ಒಬ್ಬ ಮನುಷ್ಯ ಅಲ್ಲ. ಸೊ ನಮ್ಮ ಕಣ್ಣಿಗೆ ಯಾವುದೆಲ್ಲ ಕಾಣಿಸ್ತಿದೆ ನೋಡಿ, ಈ ಪ್ರಾಣಿಗಳು, ಪಕ್ಷಿಗಳು, ಹುಳಗಳು, ಜಂತುಗಳು. ಸೊ ನಾವು ಕೂಡ ಅವರ ಹಾಗೆಯೇ ಒಂದು ಪ್ರಾಣಿ. ಸೊ ಏನು ಇವರು ಪ್ರಾಣಿ ಅಂತ ಹೇಳ್ತಿದ್ದಾರೆ ಅಂತೇಳಿ ನೀವು ಹೇಳ್ಬೋದು. ಸೊ ನಾನು ಯಾರು ಅಂತ ತಿಳಿಲಿಕ್ಕೆ ಹೊರಟಾಗ ಸೊ ನನಗೂ ಕೂಡ ತುಂಬ ಡೌಟ್ಸ್ ಇತ್ತು. ಏನಿದು, ನಾನು ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೇನೆ ಅನ್ನೋ ಡೌಟು, ಕುತೂಹಲ ಜಾಸ್ತಿ ಜಾಸ್ತಿ ಆಗ್ತಾ ಹೋಯಿತು. ನನ್ನೊಳಗೆ ಕ್ವಶನ್ಗಳ ಸುರಿಮಳೆ ಹೋಯಿತು. ಎಷ್ಟೇ ಕಂಟ್ರೋಲ್ ಮಾಡಿದರೂ ಆ ಕ್ವಶನ್ಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ನನ್ನಿಂದ ಸಾಧ್ಯವೇ ಆಗ್ತಿರಲಿಲ್ಲ. ಒಂದು ತಿಳಿತು ಅನ್ನೋಷ್ಟರಲ್ಲಿ ಇನ್ನೊಂದು ಕ್ವಶನ್, ಇನ್ನೊಂದು ತಿಳಿತು ಅನ್ನೋಷ್ಟರಲ್ಲಿ ಇನ್ನೊಂದು ಕ್ವಶನ್. ಆ ಕ್ವಶನ್ಗಳ ಸುರಿಮಳೆಯನ್ನು ಇವತ್ತಿಗೆ ಎಂಡ್ ಮಾಡಿದ್ದೇನೆ. ಸೊ ಎಂಡ್ ಮಾಡಿದ ದಿವಸವೇ ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ನಾನು ಯಾರು ಅನ್ನೋದನ್ನು ತಿಳಿಬೇಕು ಅಂತ ಹೇಳಿದರೆ ಈ ಜೀವನದಲ್ಲಿ ಏನೆಲ್ಲ ಉಂಟು ನೋಡಿ, ಅದನ್ನೆಲ್ಲವೂ ಬಿಡಬೇಕು ಅಂಥೇಳಿ ಸಾಧು ಸಂತರು ಮತ್ತು ಹಿರಿಯರು ತಿಳಿದವರೆಲ್ಲ ಹೇಳ್ತಾರೆ. ಅಂದರೆ ಎಲ್ಲವನ್ನು ಬಿಡಬೇಕು ಅಂತ ಹೇಳಿದರ ಅರ್ಥ ಏನು ಅಂತ ಹೇಳಿದರೆ, ನಾನು, ನಮ್ಮವರು, ನನ್ನದು. ಇಲ್ಲಿ ನನ್ನದು ಅಂಥೇಳಿ ಏನಿದೆ ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಳ್ಬೇಕು. ನನ್ನದು ಅಂಥೇಳಿ ಇಲ್ಲಿ ಏನೂ ಇಲ್ಲ. ಸೊ ನಾವು ಹೇಳ್ತೇವೆ ನಮ್ಮವರು, ತಮ್ಮವರು, ನಮ್ಮ ಸಂಬಂಧಿಕರು, ಅಣ್ಣ, ತಮ್ಮ, ಅಪ್ಪ, ಅಮ್ಮ. ನಮಗೆ ಜನ್ಮ ಕೊಟ್ಟಿದ್ದು ಮಾತ್ರ ಅಪ್ಪ ಅಮ್ಮ. ಸೊ ನಮಗೆ ಜನ್ಮ ಕೊಟ್ಟಿದ್ದು ಅಪ್ಪ ಅಮ್ಮ ಆಗಿರೋದ್ರಿಂದ ಅವರು ಇಬ್ಬರೇ ನಮ್ಮವರು ಅನ್ನೋದು ನಮ್ಮ ತಿಳುವಳಿಕೆಗಿದ್ದರೆ ಸಾಕು. ಇನ್ನು ಅಣ್ಣ, ತಂಗಿ ಮತ್ತು ಈ ಬಂಧು ಬಳಗ ಅವರೆಲ್ಲ ಯಾರು ಹಾಗಾದರೆ? ಸೊ ಅದೆಲ್ಲ ಏನು ಅಂತ ಹೇಳಿದರೆ ಒಂದು ಮಾಯೆ ಅಷ್ಟೇ. ಸೊ ನಾವು ಯಾವಾಗ ಈ ಬಂಧು ಬಳಗ, ಅಣ್ಣ, ತಂಗಿ ಅದರ ಹಿಂದೆ ಓಡಲಿಕ್ಕೆ ಶುರು ಮಾಡ್ತೇವೆ, ಸೊ ಆಗ ನಮಗೆ ಜಾಸ್ತಿ ಕಷ್ಟಗಳೇ ಬರ್ತದೆ. ಸೊ ನೀವು ನಿಮ್ಮ ಜೀವನದಲ್ಲಿ ಒಮ್ಮೆ ಯೋಚಿಸಿ ನೋಡಿ. ಸೊ ನಿಮ್ಮ ಜೀವನವನ್ನು ಒಮ್ಮೆ ಹಿಂದೆ ತಿರುಗಿಸಿ ನೋಡಿ, ಹೌದಲ್ವಾ ಅಂತೇಳಿ ಎಣಿಸ್ತದೆ. ನಾನು ಹೇಳಿದ ಮಾತು ನಿಜ ಅಲ್ವಾ ಅಂತೇಳಿ ಎಣಿಸ್ತದೆ. ನಾವು ಯಾವಾಗೆಲ್ಲ ನಮ್ಮವರು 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 ಅಂತೇಳಿ ಹಿಂದೆ ಹೋಗ್ತೇವೆ, ಆಗ ನಮಗೆ ಅಲ್ಲಿ ಏನಾದರೂ ಒಂದು ನೋವು ಬಂದೇ ಬರ್ತದೆ. ಅಂದಮೇಲೆ ಅವರು ನಮ್ಮವರಲ್ಲ ಅಂತೇಳಿ ಸುಮ್ಮನೆ ಆಗಬೇಕು. ಸೊ ನಾನು ನನ್ನ ಜೀವನದಲ್ಲಿ ಮಾಡಿದ ಫಸ್ಟ್ ಕೆಲಸ ಏನು ಅಂತ ಹೇಳಿದರೆ ನಮ್ಮವರನ್ನು ಬಿಟ್ಟಿದ್ದು. ನಮ್ಮವರು ಅಂದ ತಕ್ಷಣ ನನ್ನ ಹೆತ್ತವರನ್ನು ಬಿಟ್ಟಿದ್ದು ಅಂತೇಳಿ ಅಲ್ಲ. ನಾನು ಯಾರ ಹಿಂದೆ ಹೋದೆ, ನಮ್ಮವರು, ಇವರು ನನ್ನ ಸಂಬಂಧಿಕರು, ಇವರು ನನ್ನ ಸಂಬಂಧಿಕರು, ಇವರು ನಮ್ಮವರು, ಇವರು ನನ್ನ ಫ್ರೆಂಡ್ಸು, ಇವರು ನನ್ನವರು ಅಂತೇಳಿ ಯಾರ ಹಿಂದೆ ಹೋಗ್ತಾ ಇದ್ದೆ, ಆಗ ಅದನ್ನು ಹೋಗುವುದನ್ನು ನಾನು ನಿಲ್ಲಿಸಿದೆ ನೋಡಿ. ಆಗ ನನ್ನ ಜೀವನಕ್ಕೆ ಒಂದು ಅರ್ಥ ಬರಲಿಕ್ಕೆ ಶುರುವಾಯಿತು. ಇಲ್ಲಿ ನನ್ನವರು ಅಂತೇಳಿ ಯಾರೂ ಇಲ್ಲ, ನನ್ನದು ಅಂತೇಳಿ ಏನೂ ಇಲ್ಲ ಅಂಥೇಳಿ ಒಂದೊಂದಾಗಿಯೇ ತಿಳಿತಾ ಹೋಯಿತು. ಸೊ ತಿಳಿಯುವುದಂತ ಹೇಳಿದರೆ ನಮ್ಮೊಳಗಡೆಯಿಂದಲೇ ನಮಗೆ ತಿಳಿತದೆ ಈ ಪ್ರಕೃತಿ ನಮಗೆ ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತದೆ. ಸೊ ಈ ಪ್ರಕೃತಿ ನಮಗೆ ಯಾವ ರೀತಿ ಇದೆಲ್ಲವೂ ಮಾಯೆ, ಇದೆಲ್ಲವೂ ನಿನ್ನದಲ್ಲ ಅನ್ನೋದನ್ನು ಯಾವ ರೀತಿಯಾಗಿ ತಿಳಿಸ್ತದೆ ಅಂತ ಹೇಳಿದರೆ, ನೀವು ನಿಮ್ಮ ಜೀವನದಲ್ಲಿ ಯಾವತ್ತಾದರೂ ಒಂದು ದಿವಸ ನಿಮಗೋಸ್ಕರ ಅಂತೇಳಿ ಒಂದು ಗಂಟೆ ನೀವು ಕೊಟ್ಟಿದ್ದೀರಾ? ಇಲ್ಲ ಅಲ್ವಾ? ಸೊ ಕೊಟ್ಟಿರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಬೇರೆಯವರಿಗೋಸ್ಕರ ನಾವು ಟೈಮ್ ಕೊಡ್ತೇವೆ. ಸೊ ಬೇರೆಯವರಿಗೋಸ್ಕರ ನಾವು ಟೈಮ್ ಮಾಡಿಕೊಂಡಾದರೂ ಅವರಿಗೆ ಟೈಮ್ ಕೊಡ್ತೇವೆ. ಬಟ್ ನಮಗೋಸ್ಕರ ಅಂಥೇಳಿ ನಾವು ಟೈಮ್ ಮಾಡಿಕೊಳ್ಳೋದು ತುಂಬ ಕಡಿಮೆ. ಕಡಿಮೆ ಅಂತೇಳಿ ಅಲ್ಲ, ಟೈಮ್ ಮಾಡಿಯೇ ಕೊಡೋದಿಲ್ಲ. ಮನೆ, ಮಕ್ಕಳು, ಸಂಸಾರ, ಕೆಲಸ, ಅದು ಇದು ಅಂಥೇಳಿ ಅದರ ಹಿಂದೆಯೇ ಓಡಾಡ್ತಾ ಇರ್ತೇವೆ. ಬಟ್ ಇನ್ನು ಮುಂದೆ ಆದರೂ ನಿಮ್ಮ ಜೀವನದಲ್ಲಿ ಒಂದು ದಿವಸದಲ್ಲಿ ಒಂದು ಗಂಟೆ ಅಂಥೇಳಿ ನಿಮಗೋಸ್ಕರ ನೀವು ಕೊಟ್ಟು ನೋಡಿ. ಸೊ ಒಂದು ಗಂಟೆ ಕೊಟ್ಟು ನೋಡಿ ಅಂತ ಹೇಳ್ತಿದ್ದೀರಾ, ಆ ಒಂದು ಗಂಟೆಯಲ್ಲಿ ನಾನು ಏನು ಮಾಡಬೇಕು ಅನ್ನೋದು ನಿಮಗೆ ಕಾಡ್ತಿದೆ ಅಂತೇಳಿ ಹೇಳಿದರೆ ಏನು ಮಾಡಬೇಡಿ, ಫುಲ್ಲು ಸೈಲೆಂಟಾಗಿ ಕೂತ್ಕೊಳ್ಳಿ. ಸೈಲೆಂಟ್ ಅಂತ ಹೇಳಿದರೆ ಹೊರಗಡೆಯಿಂದ ಸೈಲೆಂಟ್ ಅಲ್ಲ, ನಿಮ್ಮ ಒಳಗಡೆಯಿಂದಲೂ ನೀವು ಸೈಲೆಂಟಾಗಿ ಕೂತ್ಕೊಳ್ಬೇಕು. ಅಂದರೆ ನಮ್ಮ ಮನಸ್ಸಿನೊಳಗೂ ಯಾವುದೇ ರೀತಿಯಾದಂತಹ ಗೊಂದಲಗಳು, ಯಾವುದೇ ರೀತಿಯಾದಂತಹ ಯೋಚನೆಗಳು, ಯಾವುದೇ ರೀತಿಯಾದಂತಹ ಕ್ವಶನ್ಗಳಿರಬಾರ್ದು. ಫುಲ್ ಸೈಲೆಂಟ್, ಕೈಯಲ್ಲಿ ಮೊಬೈಲು ಇರಬಾರ್ದು, ಏನೂ ಇರಬಾರ್ದು. ಸೊ ಫುಲ್ ಸೈಲೆಂಟಾಗಿ ಪ್ರತಿನಿತ್ಯ ಡೈಲಿ ಒಂದೊಂದು ಗಂಟೆ ಕೂತ್ಕೊಳ್ಳಿ. ಆ ಕೂತ್ಕೊಂಡಿರೋ ಟೈಮಲ್ಲಿ ಬೇಕಾದರೆ ನೀವು ಧ್ಯಾನ ಕೂಡ ಮಾಡ್ಬೋದು. ಸೊ ಅದು ನಿಮಗೆ ಬಿಟ್ಟಿದ್ದು, ನಾನು ನಿಮಗೆ ಹೀಗೆ ಮಾಡಿ ಅದೇ ಮಾಡಿ ಅಂತೇಳಿ ಹೇಳೋದಿಲ್ಲ. ನಿಮಗೆ ಏನು ಇಷ್ಟ ಆಗ್ತದೆ ನೀವು ಅದನ್ನು ಮಾಡ್ಬೋದು, ಇಲ್ಲ ಅಂತೇಳಿದರೆ ಸುಮ್ಮನೆ ಕೂತ್ಕೊಳ್ಬೋದು. ಸೊ ನಾನು ಮಾಡ್ತಿದ್ದಂತಹ ಕೆಲಸ ಏನು ಅಂತ ಹೇಳಿದರೆ ಸುಮ್ಮನೆ ಕೂತ್ಕೊಳ್ಳೋದು. ಮುಂಚೆ ಆಗಿದ್ದರೆ ತುಂಬ ಮಾತಾಡ್ತಿದ್ದೆ, ಅಂದರೆ ಬೇರೆಯವರೊಟ್ಟಿಗೆ ತುಂಬ ಮಾತಾಡೋದು, ನನ್ನ ಕಷ್ಟಗಳನ್ನೆಲ್ಲ ಹೇಳಿಕೊಳ್ಳೋದು, ಅದೆಲ್ಲವೂ ಮಾಡ್ತಿದ್ದೆ. ಸೊ ಮತ್ತೆ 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 ನನ್ನೊಳಗೆವೇ ಒಂದೊಂದೊಂದೊಂದು ಪರಿವರ್ತನೆ ಆಗ್ತಾ ಹೋಯಿತು. ಅದು ಹೇಗೆ ಆಯಿತು ಅದೆಲ್ಲ ನನಗೆ ಗೊತ್ತಾಗಿದ್ದು ಮತ್ತೆ, ಅಂದರೆ ಅದರ ಹಿಂದೆ ನಾನು ಯಾವಾಗ ಬಿದ್ದೆ ತಿಳ್ಕೊಳ್ಳಿಕ್ಕೆ ಅಂತೇಳಿ ಆಮೇಲೆ ಒಂದೊಂದೇ ತಿಳಿತಾ ಹೋಯಿತು. ನೀವು ಯಾವಾಗ ನಿಮ್ಮ ಒಳಗೆ ನಿಮ್ಮ ಹೊರಗೆ ಮಾತುಗಳನ್ನು ಕಡಿಮೆ ಮಾಡ್ತೀರ ನೋಡಿ, ಆಗ ನಿಮ್ಮೊಳಗೆ ಒಂದು ಕ್ವಶನ್ಸ್ ಶುರು ಆಗ್ತದೆ. ನಾನು ಯಾರು, ದೇವರಂದರೆ ಯಾರು, ಎಲ್ಲಿದ್ದಾರೆ ಅನ್ನೋದು ನಿಮ್ಮೊಳಗೆ ಕ್ವಶನ್ ಎಲ್ಲ ಶುರು ಆಗ್ತದೆ. ಸೊ ಆ ಶುರುವಾಗೋ ಟೈಮಲ್ಲಿ ಅದರ ಬೆನ್ನು ಹತ್ತಿ ನೀವು ಹೊರಟ್ರಿ ಅಂತ ಹೇಳಿದರೆ ಅದು ನೀವು ಎಲ್ಲಿಗೆ ಹೋಗಿ ಮುಟ್ತೀರಾ ಅನ್ನೋದು ನಿಮಗೆ ಗೊತ್ತಿರಲ್ಲ. ಈ ಪ್ರಪಂಚದಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿರೋದಿಲ್ಲ, ಈ ಜೀವನದಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಒಂದನ್ನು ತಿಳ್ಕೊಳ್ಳಿ, ನಿಮ್ಮ ಜೀವನ ಮುಂಚೆಗಿಂತಲೂ ತುಂಬ ಬೆಟರಾಗಿ ಹೋಗ್ತಾ ಇರ್ತದೆ. ಅದನ್ನು ಮಾತ್ರ ನಾವು ಅಬ್ಸರ್ವೇ ಮಾಡೋದಿಲ್ಲ. ಸೊ ಯಾವಾಗ ನಾವು ಅಬ್ಸರ್ವ್ ಮಾಡಿರ್ತೇವೆ ಆಗ ಉಂಟಲ್ವ, ತುಂಬ ದೂರ ಬಂದು ನಿಂತಿರ್ತೇವೆ. ಅಂದರೆ ನಮ್ಮದು ಈಗ ಈ ಜರ್ನಿ ಶುರುವಾಗೋದಕ್ಕಿಂತ ಮುಂಚೆ ಕಷ್ಟ, ನೋವು, ದುಃಖ ಇದುವೇ ಇರ್ತದೆ. ಯಾವಾಗ ನೀವು ಒಂದು ಗಂಟೆ ನಿಮ್ಮ ಜೀವನದಲ್ಲಿ ಟೈಮ್ ಕೊಟ್ಟು ಯಾವಾಗ ನಿಮ್ಮೊಳಗೆ ನೀವು ಹುಡುಕಲಿಕ್ಕೆ ಶುರು ಮಾಡ್ತೀರಾ ನೋಡಿ, ಆಗ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟ, ನೋವು, ದುಃಖ ಪ್ರತಿಯೊಂದನ್ನು ನೀವು ಮರಿತಾ ಹೋಗ್ತೀರಾ. ಆ ಕಷ್ಟಗಳು ಏನೂ ಅಲ್ಲ ಅಂತೇಳಿ ಗೊತ್ತಾಗ್ತಾ ಹೋಗ್ತದೆ ನಿಮಗೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಗಂಟೆ ಟೈಮ್ ಕೊಡಿ. ನೀವು ಯಾರು, ಯಾಕೆ ಇಲ್ಲಿಗೆ ಬಂದಿದ್ದೀರಾ, ದೇವರಂದರೆ ಯಾರು ಅನ್ನೋದನ್ನು ಸೊ ನಿಮಗೆ ಪ್ರತಿ ಒಂದು ತಿಳಿತಾ ಹೋಗ್ತದೆ. ಯಾರಲ್ಲೂ ಕೇಳಲಿಕ್ಕೆ ಹೋಗಬೇಡಿ. ಸೊ ಜ್ಞಾನ ಅನ್ನೋದು ನಮ್ಮೊಳಗೆ ಉಂಟು. ಎಲ್ಲಿ ಉಂಟು ಅಂತ ಹೇಳಿದರೆ ನಮ್ಮ ಒಳಗೆ, ನಮ್ಮ ದೇಹದ ಒಳಗೆ ಎಲ್ಲ ಕಡೆ ಉಂಟು. ಸೊ ನನಗೆ ಹೇಳಬೇಕಿತ್ತು ಅಂತ ಅನಿಸಿದ್ದನ್ನು ಇಲ್ಲಿ ಹೇಳಿದ್ದೇನೆ. ಯಾರಿಗೆ ಎಷ್ಟು ಅರ್ಥ ಆಯಿತು ಅನ್ನೋದು ಗೊತ್ತಿಲ್ಲ, ಬಟ್ ಅರ್ಥ ಆದವರಿಗೆ ಒಳ್ಳೆಯದಾಗಲಿ, ಅರ್ಥ ಆಗದೇ ಇರೋರಿಗೂ ಒಳ್ಳೆಯದಾಗಲಿ. ಸೊ ಅರ್ಥ ಆಗೋ ಒಂದು ಕಾಲ ಬಂದೇ ಬರ್ತದೆ. ಸೊ ಜೀವನ ಅಂದರೆ ಏನು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಂಡ್ರೆ ಉಂಟಲ್ವ, ಈ ಜೀವನದಲ್ಲಿ ಬರುವಂತಹ ಕಷ್ಟಗಳು ಏನೇನು ಅಲ್ಲ ಅನ್ನೋದನ್ನು ನಾವು ಈಸಿಯಾಗಿ ತಿಳ್ಕೊಂಡು ಹೋಗ್ಬೋದು. ಆ ಕಷ್ಟಗಳು ಹೇಗೆ ಬರ್ತದೆ, ಯಾರ ಕಷ್ಟಗಳನ್ನು ಕೊಡೋದು ನಮಗೆ, ಯಾಕೆ ಕೊಡ್ತಾರೆ ಅನ್ನೋದನ್ನು ಸೊ ಪ್ರತಿ ಒಂದನ್ನು ನಾವು ತಿಳಿತಾ ಹೋಗ್ಬೋದು. ಸೊ ಅದನ್ನು ತಿಳಿಬೇಕು ಅಂತ ಹೇಳಿದರೆ ನಾವು ಇಡಬೇಕಾಗಿರುವಂತಹ ಮೊದಲನೇ ಹೆಜ್ಜೆ ಏನು ಗೊತ್ತಾ? ಸೊ ನಾವು ನಮಗೆ ಅಂತೇಳಿ ಕೊಡಬೇಕಾಗಿರುವಂತಹ ಒಂದು ಗಂಟೆ. ಆ ಒಂದು ಗಂಟೆ ಅಂತ ಹೇಳಿದರೆ ನಿಮ್ಮ ಮೇಕಪ್ ಮಾಡ್ಕೊಳ್ಳಿಕ್ಕೋ ಅಥವಾ ನಿಮ್ಮ ಡ್ರೆಸ್ ತೆಗಿಲಿಕ್ಕೋ ಅಥವಾ ಯಾರ ಜೊತೆಗೋ ಚಾಟ್ ಮಾಡಲಿಕ್ಕೋ ಅಲ್ಲ, ಮೌನದಿಂದ ಇರಲಿಕ್ಕೆ ನಾನಿಲ್ಲಿ ಹೇಳಿದ್ದು. ಮತ್ತು ಇನ್ನು ನೀವು ತಪ್ಪಾಗಿ ತಿಳ್ಕೊಳ್ಬೇಡಿ, ಆ ಒಂದು ಗಂಟೆ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳಿಕ್ಕೆ ಒಂದು ಗಂಟೆ ಕೊಡಬೇಕೇನೋ ಅಂಥೇಳಿ. ನಮ್ಮನ್ನು ಯಾರು ಕೇರ್ ಮಾಡೋದು ಬೇಡ, ನಾವು ನಮ್ಮನ್ನು ಕೇರ್ ಮಾಡ್ಕೊಳ್ಳೋದೇ ಬೇಡ. ನಮ್ಮ ಒಳಗೆ ಒಬ್ಬರಿದ್ದಾರೆ, ಅವರೇ ಎಲ್ಲವನ್ನೂ ಕೇರ್ ಮಾಡ್ತಾರೆ. ಸೊ ಆ ಒಬ್ಬರು ಯಾರು ಅನ್ನೋದನ್ನು ನೀವು ತಿಳಿಬೇಕು ಅಂತ ಹೇಳಿದರೆ ಮೌನವಾಗಿರಿ ಅಷ್ಟೇ. ಮಾತನ್ನು ಕಡಿಮೆ ಮಾಡಿ, ಯೋಚನೆಯನ್ನು ಕಡಿಮೆ ಮಾಡಿ. ಸೊ ಮಾತು ಕಡಿಮೆ ಆದರೆ ಯೋಚನೆ ತಂತಾನಾಗಿ ಕಡಿಮೆ ಆಗ್ತದೆ. ಇದೆರಡೂ ಕಡಿಮೆ ಆಯಿತು ಅಂತ ಹೇಳಿದರೆ ಈ ಜೀವನ ಏನು ಅಂತೇಳಿ ಅರ್ಥ ಆಗ್ತಾ ಹೋಗ್ತದೆ. ಸೊ ಇಷ್ಟು ಹೇಳಬೇಕು ಅಂತೇಳಿ ಅನ್ನಿಸ್ತು. ಸೊ ಹೇಳಿದ್ದೇನೆ, ಅರ್ಥ ಆಗಿದ್ದರೆ ಖುಷಿ ಆಗ್ತದೆ, ಇಲ್ಲ ಅಂತೇಳಿದರೆ ಏನು ಮಾಡಲಿಕ್ಕಾಗೋದಿಲ್ಲ. ಸೊ ಧನ್ಯವಾದ, ಸಿಗ್ತೇನೆ ಮುಂದಿನ ವೀಡಿಯೋದಲ್ಲಿ.